ದೇವರ ಕೋಣೆಯನ್ನು ನಾವು ಯಾವ ರೀತಿಯಾಗಿ ಇಟ್ಟುಕೊಳ್ಳುತ್ತೇವೆಯೋ ಅದೇ ರೀತಿ ನಮ್ಮ ಜೀವನ ಇರುತ್ತದೆ ದೇವರ ಕೋಣೆ ನಿರ್ಮಿಸುವಾಗ ಶಾಸ್ತ್ರದಲ್ಲಿನ ನಿಯಮಗಳನ್ನು ಅನುಸರಿಸಬೇಕು ಶಾಸ್ತ್ರದ ಪ್ರಕಾರ ಯಾವ ರೀತಿ ದೇವರ ಕೋಣೆ ನಿರ್ಮಿಸಿದರೆ ಆ ಮನೆಯಲ್ಲಿ ಸಂತೋಷ ಸಮೃದ್ಧಿ ಇರುತ್ತೆ ದೇವರ ಕೋಣೆಯನ್ನು ಹೀಗೆ ನಿರ್ಮಿಸಿ ಮನೆಯ ಏಳು ಬೀಳು ಅಭಿವೃದ್ಧಿ ಎಲ್ಲವೂ ಆ ಮನೆಯ ದೇವರ ಕೋಣೆ ಮತ್ತು ಆ ಮನೆಯ ಸದಸ್ಯರು ದೇವರನ್ನು ನಂಬುವ ವಿಧಾನವನ್ನು ಅವಲಂಬಿಸಿರುತ್ತದೆ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾದ ನಿಯಮಗಳ ಪ್ರಕಾರ ದೇವರ ಕೋಣೆಯನ್ನು ನಿರ್ಮಿಸುವುದರಿಂದ ಇಟ್ಟುಕೊಳ್ಳುವುದರಿಂದ ಆ ಮನೆಯಲ್ಲಿ ಎಂದಿಗೂ ಸಂಪತ್ತಿಗೆ ಕೊರತೆ ಎಂಬುದು ಎದುರಾಗುವುದಿಲ್ಲ ಶಾಸ್ತ್ರದ ಪ್ರಕಾರ ಮನೆಯನ್ನು ನಿರ್ಮಿಸುವುದರಿಂದ ಸದಾಕಾಲ ಆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗಿರುತ್ತದೆ ಎನ್ನುವ ನಂಬಿಕೆಯಿದೆ ದೇವರ ಕೋಣೆಯನ್ನು ಶಾಸ್ತ್ರದ ಪ್ರಕಾರ ನಿರ್ಮಿಸುವುದು ಹೇಗೆ ತಿಳಿಯೋಣ ಒಂದು ವಾಸ್ತು ಪ್ರಕಾರ ದೇವರ ಕೋಣೆ ನಾವು ಮನೆಯಲ್ಲಿ ದೇವರ ಕೋಣೆಯನ್ನು ನಿರ್ಮಿಸಿದಾಗ ಶಾಸ್ತ್ರದಲ್ಲಿನ ನಿಯಮಗಳನ್ನು ಎಷ್ಟು ಪಾಲಿಸುತ್ತೇವೆಯೋ ಅಷ್ಟೇ ವಾಸ್ತುಶಾಸ್ತ್ರದಲ್ಲಿನ ನಿಯಮಗಳನ್ನು ಕೂಡ ಪಾಲಿಸಬೇಕಾಗುತ್ತದೆ ನಿಮ್ಮ ಮನೆಯನ್ನು ಮಾತ್ರವಲ್ಲ ದೇವರ ಕೋಣೆಯನ್ನು ವಾಸ್ತು ಪ್ರಕಾರ ನಿರ್ಮಿಸಬೇಕು ಈ ರೀತಿ ನಿರ್ಮಿಸಿದಾಗ ಮಾತ್ರ ನೀವು ಅದರ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಿ ಹಾಗೂ ಇದು ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ವೃದ್ಧಿಸುತ್ತದೆ ಎನ್ನುವ ನಂಬಿಕೆಯಿದೆ ಎರಡು ದೇವರ ಕೋಣೆ ದಿಕ್ಕು ಶಾಸ್ತ್ರದ ಪ್ರಕಾರ ದೇವರ ಕೋಣೆಯನ್ನು ನಾವು ಸರಿಯಾದ ಸ್ಥಳದಲ್ಲಿ ಸರಿಯಾದ ದಿಕ್ಕಿನಲ್ಲಿ ನಿರ್ಮಿಸುವುದು ತುಂಬಾನೇ ಮುಖ್ಯವಾಗಿರುತ್ತದೆ ನಿಮ್ಮ ಮನೆ ದೇವರ ಕೋಣೆ ಯಾವಾಗಲೂ ಮನೆಯ ಉತ್ತರ ದಿಕ್ಕಿನಲ್ಲಿರಬೇಕು ಹಾಗೂ ದೇವರ ಕೋಣೆಯ ಬಾಗಿಲು ಪೂರ್ವ ದಿಕ್ಕಿಗೆ ಇರಬೇಕು ಈ ದಿಕ್ಕಿನಲ್ಲಿ ನೀವು ದೇವರ ಕೋಣೆಯನ್ನು ನಿರ್ಮಿಸುವುದರಿಂದ ಅದು ನಿಮ್ಮ ಮನೆಯಲ್ಲಿ ಸಂತೋಷ್ ಸಮೃದ್ಧಿ ಮತ್ತು ಶಾಂತಿಯನ್ನು ನೆಲೆಯಾಗುವಂತೆ ಮಾಡುತ್ತದೆ ಮೂರು ಈ ಕೋಣೆಯ ಬಳಿ ದೇವರ ಕೋಣೆ ಇರಬಾರದು ನೀವು ಯಾವ ಸ್ಥಳದಲ್ಲಿ ದೇವರ ಕೋಣೆಯನ್ನು ಇಡುತ್ತೀರೋ ಆ ಸ್ಥಳದಲ್ಲಿ ಸ್ನಾನಗೃಹವಾಗಿರಬಹುದು ಅಥವಾ ಮಲಗುವ ಕೋಣೆಯಾಗಿರಬಹುದು ಇರಬಾರದು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ ಸ್ನಾನಗೃಹದ ಬಳಿ ಅಥವಾ ಮಲಗುವ ಕೋಣೆಯ ಬಳಿ ದೇವರ ಕೋಣೆಯನ್ನು ನಿರ್ಮಿಸುವುದರಿಂದ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ ಹಾಗೂ ಜೀವನದಲ್ಲಿ ಸಮಸ್ಯೆಗಳೇ ತುಂಬಿಕೊಂಡಿರುತ್ತದೆ ನಾಲ್ಕು ದೇವರ ಕೋಣೆಗೆ ಇವುಗಳು ಬರುತ್ತಿರಬೇಕು ಅದೇ ರೀತಿ ನೀವು ನಿರ್ಮಿಸಿದ ದೇವರ ಕೋಣೆಗೆ ಚೆನ್ನಾಗಿ ಗಾಳಿ ಮತ್ತು ಬೆಳಕು ಬರುವಂತಿರಬೇಕು ಗಾಳಿ ಮತ್ತು ಬೆಳಕನ್ನು ಹೊಂದಿರುವ ದೇವರ ಕೋಣೆಯಲ್ಲಿ ಧನಾತ್ಮಕ ಶಕ್ತಿಗಳು ನೆಲೆಯಾಗುತ್ತದೆ ಎನ್ನುವ ನಂಬಿಕೆಯಿದೆ ಇದರೊಂದಿಗೆ ನೀವು ದೇವರ ಕೋಣೆಯನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಿ ದೇವರ ಕೋಣೆಯಲ್ಲಿ ಧೂಳು ಕಸಗಳು ಜೇಡರ ಬಲೆಗಳು ಇರದಂತೆ ಕಾಳಜಿ ವಹಿಸಿ ನಿಯಮಿತವಾಗಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸುತ್ತಿರಿ ಐದು ದೇವರ ಕೋಣೆ ಬಣ್ಣ ದೇವರ ಕೋಣೆಯ ಗೋಡೆಗೆ ನೀವು ಬಿಳಿ ಬಣ್ಣವನ್ನು ಕೆನೆ ಬಣ್ಣವನ್ನು ಅಥವಾ ತಿಳಿ ಹಳದಿ ಬಣ್ಣದ ಅನ್ನು ಹಾಕಬೇಕು ಇತರೆ ಬಣ್ಣಗಳನ್ನು ನೀವು ದೇವರ ಕೋಣೆಗೆ ಬಳಸಬಾರದು ಮನೆಯ ಪೂಜಾ ಕೋಣೆಯಲ್ಲಿ ಮಂಗಲ ಕಲಶ ಮತ್ತು ಗಂಗಾಜಲವನ್ನು ಇಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ